ಈಗಾಗಲೇ ಸರಜೋಡ ಕಲಾವಂತರ ಮಾತು ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಹೌದ್ ಹೌದ್ರಿಪ್ಪ.
ಏನ್ ಹೇಳಿದ ಅಣ್ಣ?
ಏನ್ ಹೇಳಿದ್ರಿಪ್ಪ?
ಇಂಥ ಪಾರಮಾರ್ಥಿಕದ ಸೇವೆಯಲ್ಲಿ ನಾವೆಲ್ಲರೂ ಕೂಡ್ಕೊಂಡು ತಲ್ಲಿನರಾಗಿದ್ರೆ ಕರೆ ಐತಪ್ಪ ಅಂದ್ರ ನಮಗ ಪಾಪದ ಗಂಟ ನಾಶ ಆಗ್ತೈತಿ ಎನ್ನುವಂಥ ಮಾತನ್ನ ಪಾರಮಾರ್ಥಿಕದೊಳಗ ಸುಖ ಐತಿ ಎನ್ನುವಂಥ ಮಾತನ್ನ ಹೇಳಿದರು.
ಹಾ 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 ಹೇಳಿದ್ರಿಪ್ಪ.
ಕರೆ ಅದವ್ರು ಹೇಳೋ ಮಾತ.
ಖರೆ ಅದ.
ನಿಮ್ಮ ಮನೆಯೊಳಗ ಬಂದಿರತಕ್ಕಂಥ ಕಂಟಕ ಬ ಬಯಲಾಗಬೇಕಾದ್ರ ಜಡಿ ಕೂಸಿನ ಬಲಿ ಕೊಡ್ಬೇಕು, ಮಲಕ ಇಸ್ರಿ ಮಲಕ ಹೋಗತ್ತೇಳಿ ಮಾತು ಹೇಳಿಳು.
ಹಾ ಹಾ ಹೌದ್ ಹೌದು.
ಹೌದಿಲ್ಲ?
ಹೌದು.
ಮುಂದ ಆಕೆ ಹೆಣ್ಮಗಳು ಯಾಕಂದ್ರೆ ಜಡಿ ಕೂಸಿನ ತಂದ ಆ ನಡಹಟ್ಟಿ ನಾಗರಾಯ ಗೌಡ ಆಗಿರ್ತಕ್ಕಂಥ ಜಡಿ ಕೂಸಿನ ತಂದ ಬಲಿ ಕೊಟ್ಟಾರ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಅದಕ್ಕ ಬಡವಿ ನೀಲಮ್ಮನ ಮಗನ ತಂದ ಜಡಿ ಕೂಸಿಗೆ ಬಲಿ ಕೊಟ್ಟಾರ.
ಹಾ ಹಾ
ಆ ಕೂಸು ಎಷ್ಟು ವರ್ಷದಿತ್ತು, ಕೂಸಿನ ಹೆಸರೇನ?
ಹೌದ್.
ಹೌದಿಲ್ಲ?
ಹೌದ್ ಹೌದು.
ಪ್ರಶ್ನೆ ಕೇಳಂದಾರ ಸಭಿಕರು. ಸರ್ವಶಕ್ತ ಸರ್ವ ನಿಯಂತ ಸರ್ವ ನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದ್ ಹೌದು. ಹಾ ಸಲ್ಲಿಸುತ್ತ ಅವು ಯಾವ್ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದ್ ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನೆಯಾದಿಯಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣೆ ಸೂರಮದೇವಿಯ ಸುತ ಬರಮದೇವರ ಪುತ್ರ ತಂದೆ ತಾಯಿಯರಿಗೆ ಬಂಜಂಬ ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ
ಹಾ ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಹಾ ಹಾ ಯಾರ್ರಿಪ್ಪ ನನ್ನಪ್ಪ? ಹಾಕುತ್ತ ಯಾರ್ರಿಪ್ಪ? ಹೌದ್ ಹೌದು. ಹಾ ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಸಮಾಧಾನ ನೀರ್.
ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕಾನಗನೂರದಲ್ಲಿ ಕರೆಸಿದ್ದು ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂಥ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ ದೇವತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡು ಸಾಕ್ಷಾತ್ ಶಿವಪಾರ್ವತಿಯರನ್ನ ಹಬ್ಬದ ಅಮಾವಾಸ್ಯನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರನ್ನು ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಗ್ರಾಮದ ಅಡವಿ ವಸ್ತಿಯಲ್ಲಿ ಗಡ್ಡೆ ತೋಟದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನವ್ವ ಜಗಜ್ಜನನಿ ಜಗನ್ಮಾತೆ ಅಂಬಾದೇವಿ ಆದಿಶಕ್ತಿಯ ಅವತಾರಿಣಿ ಆ ಜಗನ್ಮೋಹಿನಿ ಎನಿಸಿಕೊಂಡಿರ್ತಕ್ಕಂಥ ಜಗತ್ತ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಟ್ಟದವರಿಗೂ ಊರಿನ ಹಿರಿಯರಿಗೂ ಗಣ್ಯಮಾನ್ಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಮೇಲಾಗಿ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘಕ್ಕೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಾಳ ಮಾತಾಡುವ ಅವಶ್ಯಕತೆ ಇಲ್ಲ ತಮ್ಮ.
ಹೌದ್ ಹೌದು. ಹಾ ಯಾರ್ರಿಪ್ಪ ನನ್ನಪ್ಪ? ಹಾ ಕರೆ ಸಿದ್ಧ ನೆನೆಸಿ ಯಾರ್ರಿಪ್ಪ ನನ್ನಪ್ಪ ಹಾಕುತ್ತ ಜನಿಸಿ ಬಂದು ಹುಲಿ ಜಂತಿಗೆ ಹುಲಿ ಅನಿಸಿ ಯಾರ್ರಿಪ್ಪ ನನ್ನಪ್ಪ ಹಾ ಯಾರ್ರಿಪ್ಪ ನನ್ನಪ್ಪ ಹಾ ಹೌದು ಹೌದು. ನಮ್ಮದು ಯಾವ್ದ್ರಿಪ್ಪ? ಯಾರ್ರಿಪ್ಪ ನನ್ನಪ್ಪ ವಂದಿಸುತ್ತ ಯಾರ್ರಿಪ್ಪ ಹಾ ಹಾ ಹೌದು ಹೌದು. ಹಾಕುತ್ತ ಏನ್ ಮಾಡ್ಬೇಕತ್ತೀರಿಪ್ಪ? ಹಾ ಹೇಳಿ ಇಲ್ರಿಪ್ಪ.
ಈಗಾಗಲೇ ಏನು ಮಾತು ಹೇಳಬೇಕಾಗ್ಯದ?
ಏನ್ರಿಪ್ಪ ಮಾತ?
ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ, ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ.
ಹೌದ್ ಹೌದು. ಹೌದ್ ಹೌದು.
ಇವರ ಇವತ್ತು ನಾಗರಾಳ ಗ್ರಾಮದ ಗಡ್ಡೆ ತೋಟದೊಳಗ ಆ ಅಳಗೆ ಪಿಂಟು ಅನ್ನಾಗ ಮುಗಳಿಹಾಳ ಸುಮಿತ್ರಾನೇ ಮೂಲ ಆಗ್ಲಿ ತಿಳ್ಕೊಂಡು ಕುಡ್ಸಾರ ಅವರು.
ಹಾ ಹೌದು ಹೊಡ.
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಮೂಲ ಆಗಲಿ ತಿಳ್ಕೊಂಡು ಕುಡ್ಸಾರ ಕರೆ ಬಾಳ ಪ್ರೇಮದಿಂದ ಹಾಡಿಕೆ ಕುಡ್ಸ್ಯಾರ.
ಬಾಳ ಪ್ರೇಮದಿಂದ ಕೂಡಿಸ್ಯಾರ್ರಿಪ್ಪ.
ಹೆಂಗ ಪ್ರೇಮದಿಂದ ಕುಡ್ಸ್ಯಾರ?
ಹೆಂಗ್ರಿಪ್ಪ?
ಪರಮಾತ್ಮನ ನಾಮ ಪಾರ್ವತಿಗೆ ಪ್ರೇಮ, ನರಸಿಂಹನ ನಾಮ ಪ್ರಹ್ಲಾದನಿಗೆ ಪ್ರೇಮ, ರಾಮನ ನಾಮ ಹನುಮಂತನಿಗೆ ಪ್ರೇಮ, ಗುರುವಿನ ನಾಮ ಮಾಳಿಂಗರಾಯನಿಗೆ ಪ್ರೇಮ, ಮುಗುಳಾಳ ಸುಮಿತ್ರನ ಹಾಡಿಕೆ ಮತ್ತು ಅಳಗಿ ಪಿಂಟುವನ್ನ ಮೇಲಾಗಿ ಕುಂಬಾರಿ ಅವರ ಹಾಡಿಕೆ ಎಲ್ಲರಿಗೂ ಪ್ರೇಮ, ಎಲ್ಲರಿಗೂ ಪ್ರೇಮ ಅಂತ ತಿಳ್ಕೊಂಡು ಇವೇ ಮ್ಯಾಳಗಳನ್ನ ಎರಡು ಮ್ಯಾಳಗಳನ್ನ ಆಯ್ಕೆ ಮಾಡ್ಕೊಂಡು ಕೂಡಿಸ್ಯಾರ.
ಮಾಳಿಂಗರಾಯನಿಗೆ ಪ್ರೇಮ. ಹಾ ಹಾ ಹೌದ್ ಹೌದ್ರಿಪ್ಪ.
ಕೂಡಿಸ್ಯಾರ ಕರೆ.
ಹಾ ಹಾ
ಅನ್ನ ಮಾತು ಹೇಳೋದಕ್ಕಿಂತ ಮುಂಚಿತವಾಗಿ, ಅನ್ನನ ಕಡೆ ಹೋಗೋದಕ್ಕಿಂತ ಮುಂಚಿತವಾಗಿ ನನಗೊಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನ್ರಿಪ್ಪ ಅದು ಮಾತ?
ಸತತವಾಗಿ ಬಿಡದೆ ಕಾರ್ಯಕ್ರಮ ಮಾಡಿದ. ಇವತ್ತು ಹಾಡೋದು ನಾವು ಹನ್ನೊಂದನೇ ಕಾರ್ಯಕ್ರಮ ನಿನ್ನೆ ರಾತ್ರಿ ಮುಗಿಸ್ಕೊಂಡು ಇಲ್ಲಿ ಹಗಲಿ ಬಂದಿವಿ.
ಹಾ ಹೌದ್ ಹೌದು.
ಇವತ್ತು ರಾತ್ರಿ ಮತ್ತೆ ಬಾದಾಮಿ ತಾಲೂಕಿನ ಕಾರ್ಯಕ್ರಮ ಅದ.
ಹೌದ್ ಹೌದ್ರಿಪ್ಪ.
ಯಾಕಂದ್ರೆ ಸತತವಾಗಿ ಬಿಡದೆ ಎಡಬಿಡದೆ ಹಗಲ ರಾತ್ರಿ ಹಗಲ ರಾತ್ರಿ ಬಿಡದೆ ಕಾರ್ಯಕ್ರಮ ನಡೆದವ.
ಹೌದ್ ಹೌದ್ರಿಪ್ಪ.
ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗಲಿ, ಬಾರಿಸಾಡ್ತಕ್ಕಂಥ ವಾದ್ಯದಲ್ಲಿ ಆಗಲಿ ಏನಾದರೂ ಲೋಪದೋಷಗಳಾಗತ್ತಾವ ಸಿದ್ದು, ಅದಕ್ಕೆ ಕ್ಷಮೆ ಕೇಳಬೇಕಾಗ್ಯದ.
ಹಾ ಹಾ ಹೌದ್ ಹೌದು. ಹೆಂಗ್ ಹೆಂಗ್ರಿಪ್ಪ?
ಹೆಂಗ ಅದಕ್ಕೆ ಮಾತು ಹೇಳ್ತಾರ ಮಾತ್ಮಾರ ಹೆಂಗ?
ಏನಂತ್ರಿಪ್ಪ? ಹಾ ಹಾ
ನರಶಾಭರಣಂ ರೂಪಂ ರೂಪಶಾಭರಣಂ ಗುಣಂ ಗುಣಶಾಭರಣಂ ಜ್ಞಾನಂ ಜ್ಞಾನಶಾಭರಣಂ ಕ್ಷಮಾ ಅಂತೇಳಿ ಮಾತು ಹೇಳಿರು.
ಹಾ ಹಿಂಗಂದ್ರ ಹೆಂಗ್ರಿಪ್ಪ?
ಮನುಷ್ಯ ಸುಂದರವಾಗಿ ಕಾಣೋದು ತನ್ನ ರೂಪದಿಂದ, ರೂಪ ಸುಂದರವಾಗಿ ಕಾಣೋದು ತನ್ನ ಗುಣದಿಂದ, ಗುಣ ಸುಂದರವಾಗಿ ಕಾಣೋದು ತನ್ನ ಜ್ಞಾನದಿಂದ, ಸಬದೊಳಗ ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾ ಗುಣದಿಂದ, ಕ್ಷಮಾ ಗುಣದಿಂದ ಅಂತೇಳಿ ಮಾತು ಹೇಳಿ.
ಹೌದ್ ಹೌದು. ಗುಣದಿಂದ, ಜ್ಞಾನದಿಂದ. ಹೌದ್ ಹೌದ್ ಹೌದ್ರಿಪ್ಪ.
ದೈವಕ್ಕೆ ಏನು ಕ್ಷಮ ಕೇಳಬೇಕಾಗ್ಯದ?
ಏನ್ರಿಪ್ಪ?
ಸಂಘದಲ್ಲೇ ಲೋಪದೋಷಗಳ ಕಂಡು ಬಂದ್ರು ಕೂಡ ತಪ್ಪನ್ನದ ಬದಿಗೆಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳುವುದಾಗುವುದಿಲ್ಲ ತಮ್ಮ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹಣೆಚ್ಚ ನಮಸ್ಕಾರವನ್ನ ಮಾಡಿ ಭಾಳ ಮಾತಾಡೋ ಅವಶ್ಯಕತೆ ಇಲ್ಲ.
ಮಾಡಿ ಹಾ
ಈಗಾಗಲೇ ಕಮಿಟಿ ಹಿರಿಯರು ಹೇಳಿದ್ರು, ಏನೋ ಮಾತಾಡೋ ಕಡೆ ಸಿದ್ಧಾಟಿಕೆಯೊಳಗೆ ಮಾತುಗಳನ್ನ ಮಾತಾಡಬೇಕು, ಆ ಪಾಲ್ತೋ ವಿಷಯಗಳನ್ನ ಮಾತಾಡಬೇಡ್ರಿ, ಟೈಮ್ ಪಾಸ್ ಮಾಡಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿದರು.
ಹೇಳ್ಯಾರ್ರಿಪ್ಪ. ಹಾ ಹೇಳಿರಿಪ್ಪ.
ಅದಕ್ಕೆ ನಾವು ಬಹಳೇನ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ.
ಈಗಾಗಲೇ ಸರಜೋಡ ಕಲಾವಂತರ ಮಾತು ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಹೌದ್ ಹೌದ್ರಿಪ್ಪ.
ಏನ್ ಹೇಳಿದ ಅಣ್ಣ?
ಏನ್ ಹೇಳಿರಿಪ್ಪ?
ಇಂಥ ಪಾರಮಾರ್ಥಿಕದ ಸೇವೆಯಲ್ಲಿ ನಾವೆಲ್ಲರೂ ಕೂಡ್ಕೊಂಡು ತಲ್ಲಿನರಾಗಿದ್ರೆ ಕರೆ ಐತಪ್ಪ ಅಂದ್ರ ನಮಗ ಪಾಪದ ಗಂಟ ನಾಶ ಆಗ್ತೈತಿ ಎನ್ನುವಂಥ ಮಾತನ್ನ, ಪಾರಮಾರ್ಥಿಕದೊಳಗ ಸುಖ ಐತಿ ಎನ್ನುವಂಥ ಮಾತನ್ನ ಹೇಳಿದರು.
ಹಾ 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 ಹೇಳಿದ್ರಿಪ್ಪ.
ಕರೆ ಅದವ್ರು ಹೇಳೋ ಮಾತ, ಪಾರಮಾರ್ಥಿಕದಲ್ಲಿ ಹೆಂಗ ಸುಖ ಅದ ಅನ್ನುವಂಥದ್ದು ಒಂದು ಮಾತು ಹೇಳುದದ.
ಖರೆ ಆದ್ರಿ. ಹೌದ್ ಹೌದು.
ಹೆಂಗ ಮಾತು ಹೇಳುದದ?
ಹೆಂಗ್ರಿಪ್ಪ?
ಇವತ್ತು ನಾಗರಾಳಂತ ಗ್ರಾಮದೊಳಗ ಶ್ರಾವಣ ಮಾಸದ ನಿಮಿತ್ತವಾಗಿ ಒಬ್ಬ ಸಾಧುವಾಗಿರ್ತಕ್ಕ ಒಬ್ಬ ಸಾಧುವಾಗಿರ್ತಕ್ಕ ಸ್ವಾಮಿಗಳನ್ನ ತಂದ ಕೀರ್ತನ ಹೇಳಕ್ ಹಚ್ಚಿದ್ರ ಮಠದಾಗ.
ಹಾ ಹಾ ಹೌದ್ ಹೌದ್ರಿಪ್ಪ, ಹಚ್ಚಿದ್ರು.
ಸ ಕೀರ್ತನ ಹೇಳಕತ್ತಿರೋ ಸತತವಾಗಿ ಬಿಡದೆ ಒಂದು ತಿಂಗಳ ಪರ್ಯಂತ ಕೀರ್ತನ ಹೇಳ್ತಿದ್ದ.
ಹಾ ಹಾ.
ಸ್ವಾಮೀಜಿಗಳ ಪ್ರವಚನ ಮಾಡುವಂತ ಸಂದರ್ಭದಾಗ ಒಂದು ಮಾತು ಹೇಳ್ತಿದ್ರತ್ತವ್ರು.
ಏನ್ರಿಪ್ಪ ಅದು ಮಾತ?
ವರ್ಷದೊಳಗ ಮುನ್ನೂರ ಅರವತ್ತೈದು ದಿನ ಬರ್ತಾವ.
ಹಾ ಹಾ
ಮುನ್ನೂರ ಅರವತ್ತೈದು ದಿನದೊಳಗ ಈ ಮನುಷ್ಯನಾಗಿ ಹುಟ್ಟಿ ಬಂದ ಮ್ಯಾಲ ನಾವು ನೀವೆಲ್ಲರೂ ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದು ತಪ್ಪು ಮಾಡ್ತೀವಿ.
ಹಾ ಹಾ ಹೌದ್ ಹೌದ್ರಿಪ್ಪ.
ಏನೋ ತಪ್ಪು ಮಾಡಿದ್ರು ಕೂಡ ಹಿಂದಕ್ಕೆ ಮಾಡಿರ್ತಕ್ಕಂಥ ಕರ್ಮದ ಗಂಟ ಇವತ್ತು ಒಂದು ದಿನ ನಾವು ಪಾರಮಾರ್ಥಿಕದ ಇಂಥ ಸೇವೆಯಲ್ಲಿ ಅಂದರೆ ಕೀರ್ತನೆ, ಭಜನೆ, ಪ್ರವಚನದಲ್ಲಿ ನಾವು ತಲ್ಲಿನರಾಗಿದ್ದೇ ಕರೆ ಐತಪ್ಪ ಅಂದ್ರ ಹಿಂದೆ ಮಾಡಿರ್ತಕ್ಕಂಥ ಪಾಪದ ಗಂಟ ನಾಶ ಆಗುತ್ತೈತಿ ಅನ್ನುವಂಥ ಮಾತನ್ನ ಆ ಮಾತ್ಮರ ಸ್ವಾಮೀಜಿ ಕೀರ್ತನದಾಗ ಹೇಳ್ತಿದ್ರತ್ತ.
ಹಾ ಹಾ ಏನಕ್ಕದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಇಟ್ಟ ಮಾತು ಹೇಳಿದ ಕೂಡನೆ ಒಂದೇ ದಿನದಾಗ ಪಾಪ ನಾಶ ಆಗತೈತಿ ಅಂತ ಹೇಳ್ತಿದ್ದ ಸ್ವಾಮೀಜಿ.
ಹಾ ಹೌದ್ ಹೌದು.
ನಿನ್ನಂತ ಉಡಾಳ ಮನುಷ್ಯ ಏನಂದವ, ನಡು ಸಬದಾಗ ಎದ್ದು ಸ್ವಾಮಿಗಳನ್ನ ತರ್ಬಿದತ್ತ.
ಹೌದ್ ಹೌದ್ರಿಪ್ಪ. ಏ ನಿಂದ್ರಿ ಸ್ವಾಮಿಗಳು ಅಂತ.
ಸಾ ಏನಂದವ, ಸ್ವಾಮಿಗಳ ತಡ್ರಿ ಸ್ವಲ್ಪ ಅಂದವ.
ಹಾ ಹಾ
ಅಲ್ರಿ, ವರ್ಷದಾಗ ಮುನ್ನೂರ ಅರವತ್ತೈದು ದಿನದಾಗ ನಾ ಎಷ್ಟೋ ಕೊಲೆ, ಸುಲಿಗೆ, ಅನ್ಯಾಯ, ಅಧರ್ಮ, ಅತ್ಯಾಚಾರ ಏನೇನೋ ತಪ್ಪು ಮಾಡಿದೀವಿ.
ಹಾ ಹಾ ಹೌದ್ ಹೌದು.
ಇವತ್ತು ಒಂದು ದಿನ ನಾವು ಪಾರಮಾರ್ಥಿಕದ ಸೇವೆಯಲ್ಲಿ ನಾವೆಲ್ಲರೂ ಭಕ್ತಿದಿಂದ ಕುಂತು ಕೇಳಿದ್ದೆ ಆಯ್ತಪ್ಪ ಅಂದ್ರ ಒಂದೇ ದಿನದಾಗ ನಾಶ ಆಗ್ತೈತಿ ಅಂತೇಳಿ ಹ್ಯಾಂಗ ಹೇಳ್ತೀರಿ ನೀವು ಅಂತ ಕೇಳಿದತ್ತವ.
ಹಾ ಹಾ ಹೌದ್ ಹೌದ್ರಿಪ್ಪ, ಬರೋಬ್ಬರಿ ಅದ್ರಿ ಮಾತ.
ಹೆಂಗ ಹೇಳಕತ್ತೀರಿ ಅಂತಂತ ತಮ್ಮ ನಿನಗ ತಿಳಿದಿಲ್ಲ, ಭಕ್ತಿದಿಂದ ನೀ ಕುಂತು ಕೇಳು.
ಹಾ ಹಾ ಹಾ
ಆ ಭಗವಂತನ ಮ್ಯಾಲ ನಂಬಿಕೆ, ವಿಶ್ವಾಸ, ಭಕ್ತಿ, ಶ್ರದ್ಧಾ, ನಂಬಿಕೆ ಇರ್ಲಿ.
ಇರ್ಲಿ.
ಇದ್ದಿದ್ದೇ ಕರೆ ಐತಪ್ಪ ಅಂದ್ರ ಪಾಪದ ಗಂಟ ನಾಶ ಆಗ್ತೈತಿ ಅಂತ ಹೇಳಿದತ್ತ.
ಹೌದ್ ಹೌದು.
ಆ ಇಟ್ಟಂದವನು ಇದೇ ಮಾತು ಹೋಗಿ ಮನೆಗೆ ಹೋಗಿ ತನ್ನ ಹೆಂಡತಿ ಹೇಳಿದತ್ತವ.
ಹೌದ್ರಿಪ್ಪ.
ಇದು ಎರಡೇ ನಿಮಿಷ ಹೇಳ್ತೀನಿ, ಲಕ್ಷ ಕೊಟ್ಟು ಕೇಳ್ರಿ ಮಾತು, ಹೌದಿಲ್ಲ?
ಹಾ ಹಾ ಹೌದು.
ಹೆಂಡತಿಗೆ ಹೇಳಿದ, ಹೆಂಡತಿಗೆ ಏನ್ ಹೇಳಿದ?
ಏನಂತ ಹೇಳಿದ್ರಿಪ್ಪ?
ಸ್ವಾಮಿಗಳು ಹೇಳ್ಯಾರ, ಕೀರ್ತನದಾಗ ಒಂದು ಮಾತು ಹೇಳ್ತಿದ್ರು, ವರ್ಷದಾಗ ಮುನ್ನೂರ ಅರವತ್ತೈದು ದಿನದಾಗ ಏನು ತಪ್ಪು ಮಾಡಿರ್ತಿಲ್ಲ, ಒಂದೇ ದಿನದಾಗ ನಾವು ಹಿಂದೆ ಮಾಡಿರ್ತಕ್ಕಂಥ ಪಾಪ ನಾಶ ಆಗ್ತೈತಿ ಅನ್ನುವಂಥ ಮಾತನ್ನ ಸ್ವಾಮಿಗಳು ಹೇಳ್ಯಾರ.
ಹಾ ಹಾ ಏನಂತ? ಹಾ
ನೀನು ಇವತ್ತು ಕೀರ್ತನಕ್ಕೆ ಬಾ, ನೀ ಮಾಡಿದ್ದೆಲ್ಲ ಪಾಪ ನಾಶ ಆಗ್ತೈತಿ ಅಂದವ.
ಹೌದ್ ಹೌದ್ರಿಪ್ಪ, ಹೆಂಡತಿಗಂದ್ರಿಪ್ಪ.
ಹೆಂಡತಿಗೆ ಗಂಡ ಅಂದ, ಅದ್ಯಾಂಗೋ ಭಗವಂತ ಅಂದ್ರಕ್ಕೆ ಹೆಂಡತಿ ಒಂದೇ ದಿನದಾಗ ಹೆಂಗ ನಾಶ ಆಗ್ತೈತಿ ಅಂದವ.
ಹಾ ಹಾ ಹೌದ್ ಹೌದು. ಹೆಂಗ ನಾಶ ಆಗ್ತದ ಅಂದ್ರಿಪ್ಪ.
ಅಂದ್ಲಕ್ಕಿ ಏ ಸ್ವಾಮಿಗಳ ಗ್ಯಾರಂಟಿ ಕೊಟ್ಟಾರ ಅಂದವ.
ಹಾ ಹಾ ನನಗ್ ಪಕ್ಕ ಹೇಳ್ಯಾರ ಸ್ವಾಮಿಗಳು.
ಪಕ್ಕ ಹೇಳ್ಯಾರ, ಗ್ಯಾರಂಟಿ ಕೊಟ್ಟಾರಂದು.
ಹಾ
ಇಟ್ಟು ಅನ್ಕೊಡದ ಸ್ವಾಮಿಗಳಿಗೆ ಯಾಕೆ ಹೆಣ್ಮಗಳು ಏನ್ ಹೇಳ್ತಾರೆ ಗಂಡಗ, ಇಲ್ಲ ನಾಳೆ ಸ್ವಾಮಿಗಳು ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಬಾ, ನೋಡೋಣ ವಿಚಾರ ಮಾಡೋಣ ಅಂದ್ಲಕ್ಕಿ.
ಹಾ ಹಾ ಹೌದ್ ಹೌದ್ರಿಪ್ಪ.
ಮರನೇ ದಿನ ಗಂಡ ಸ್ವಾಮಿಗಳು ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಬಂದ.
ಬಂದ್ರಿಪ್ಪ.
ಊಟಕ್ಕೆ ಕರ್ಕೊಂಡು ಬಂದು ನಾನಾ ತರ ಅಡಿಗೆ ಮಾಡಿರು.
ಹಾ ಹಾ
ಸ್ವಾಮಿಗಳಿಗೆ ರಾತ್ರಿ ಊಟಕ್ಕೆ ಕೊಟ್ರು.
ಕೊಟ್ರಿ.
ಸ್ವಾಮಿಗಳು ಊಟ ಮಾಡಿದ್ರು.
ಹಾ ಹಾ
ಊಟ ಮಾಡಿ ಅವತ್ತು ವಸ್ತಿ ಅವ್ರ ಮನ್ಯಾಗನೇ ಮಲ್ಕೊಂಡ್ರು.
ವಸ್ತಿ ಅವ್ರ ಮನ್ಯಾಗ ಮಲ್ಕೊಂಡ್ರಿ.
ಮುಂದೆ ಬೆಳಗ್ಗಾಯ್ತು.
ಹಾ
ಬೆಳಗಾದ ನಂತರ ಸ್ವಾಮಿಗಳ ಕಡೆ ಹೋಗಿ ಕೇಳ್ತಾನ ಆ ಹುಡುಗ ವ್ಯಕ್ತಿ,
ಏನಂತ ಕೇಳ್ತಾನ್ರಿಪ್ಪ ಸ್ವಾಮಿಗಳ?
ಯಪ್ಪ, ನಿನ್ನ ರಾತ್ರಿ ತರತರದ ಅಡಿಗೆ ಮಾಡಿದ್ದು ನನ್ನ ಹೆಂಡತಿ, ಅಡಿಗೆಲ್ಲ ಚಲೋ ಆಗಿತ್ತಲ್ರಿ, ಊಟ ಚಲೋ ಐತಿಲ್ರಿ ಅಂತ ಕೇಳಿದವ.
ಯಪ್ಪ, ಹಾ ಹೌದ್ ಹೌದ್ರಿಪ್ಪ.
ಮನ್ಯಾಗ ನಿದ್ದೆಲ್ಲ ಚಲೋ ಹತ್ತಿಲ್ರಿ, ಊಟ ಚಲೋ ಆಗಿತ್ತಿಲ್ಲ ಅಂತ ಕೇಳಿದ್ರು.
ಹಾ ಏನಂದ್ರಿಪ್ಪ?
ಸ್ವಾಮಿಗಳು ಏನನ್ಬೇಕು, ತಮ್ಮ ಎಲ್ಲಾ ಭಾರಿ ಐತು, ನಿದ್ದೆ ಮಾತ್ರ ಭಾರಿ ಐತು, ಊಟ ಭಾರಿ ಇತ್ತು.
ಹಾ ಹಾ ಊಟ ಸಿಹಿ ಇತ್ತು.
ಇಲ್ಲಿ ಲಕ್ಷ ಕೊಟ್ಟು ಕೇಳ್ರಿ, ಊಟ ಭಾರಿ ಇತ್ತು ಕರೆ, ಎಲ್ಲಾ ನಾನಾ ತರ ಅಡಿಗೆ ಮಾಡಿದ್ರಿ, ಚಲೋ ಇತ್ತು ಕರೆ, ಊಟದೊಳಗ ಉಪ್ಪು ಹಾಕಿರ್ಕಿಲ್ಲ ಅಂದತ್ತವ.
ಹಾ ಹೌದ್ ಹೌದು. ಹೌದು ಹೌದು ಹೌದು, ಊಟದಾಗ ಉಪ್ಪ ಹಾಕಿರ್ಕಿಲ್ರಿ.
ಸ್ವಾಮಿಗಳು ಏನಾದ್ರು ಊಟದೊಳಗ ಅಡಿಗೆಯೊಳಗ ಉಪ್ಪೇ ಹಾಕಿದ್ದಿಲ್ಲ ಅಂದ್ರತ್ತ.
ಹಾ ಹೌದು.
ಅವಾಗ ಆ ವ್ಯಕ್ತಿ ಏನಂದತ್ತ, ಸ್ವಾಮಿಗಳ ಆ ಊಟ ಆ ಅಡಿಗೆಯೊಳಗ ಉಪ್ಪು ಹಾಕಿದ್ರೆ ಇನ್ನೂ ರುಚಿ ಆಗ್ತಿತ್ರಿ ಅಂದತ್ತವ.
ಏನಂದ್ರಿಪ್ಪ ವ್ಯಕ್ತಿ? ಹಾ ಹಾ ಹೌದ್ ಹೌದ್ರಿಪ್ಪ.
ಅವಾಗ ಸ್ವಾಮಿಗಳು ಅಂದ್ರತ್ತ, ತಮ್ಮ ಅದ್ಯಾಂಗೋ ಅಂದವ, ಅಡಿಗೆಗೆ ಉಪ್ಪು ಹಾಕಿರ ರುಚಿ ಆಗ್ತತಿ ಅನ್ನೋದು ಯಾವ ಆಧಾರ ಮೇಲೆ ಹೆಂಗ ಹೆಂಗ ಹೇಳ್ತಿ ಅಂದತ್ತವ, ಯಾವ ಗ್ಯಾರಂಟಿ ಮೇಲೆ ಹೇಳ್ತಿ ಅಂದತ್ತ.
ಹಾ ಹಾ ಅದ್ಯಾಂಗ ತಮ್ಮ, ಯಾ ಗ್ಯಾರಂಟಿ ಮೇಲೆ ಹೇಳ್ತೀನಿ? ಹಾ
ಸ್ವಾಮಿಗಳ ಅಡಿಗ್ಯಾಗ ಉಪ್ಪು ಹಾಕಿರ ರುಚಿ ಆಗ್ತತಿ ಅನ್ನೋದು ಗ್ಯಾರಂಟಿ ನನಗೈತ್ರಿ ಅಂದವ.
ಹೌದ್ ಹೌದು, ಬರಬ್ರಿ ಅದ್ರಿಪ್ಪ.
ಅವಾಗ ಗ್ಯಾರಂಟಿ ನನಗೈತಂದ.
ಹಾ
ಅವಾಗ ಸ್ವಾಮಿಗಳ ಆ ಹುಡುಗ ವ್ಯಕ್ತಿ ಹೇಳಿದ್ರೆ ಏನಂತೇಳಿ, ತಮ್ಮ ಇಲ್ಲಿ ಬತ್ತ ನಿನ್ನೆ ನೀ ಒಂದು ಮಾತು ಕೇಳಿದಿ, ನಾಗರಾಳ ಗ್ರಾಮದಾಗ ಮಠದಾಗ ಏನ ನಾ ರಾತ್ರಿ ಕೀರ್ತನ ಹೇಳ್ತಿದ್ದಿಲ್ಲ, ಒಂದೇ ದಿನದಾಗ ಪಾಪದ ಗಂಟ ನಾಶ ಆಗ್ತೈತಿ ಅನ್ನುವಂತ ಮಾತನ್ನ ಹೇಳ್ತಿದ್ದೆ.
ಏನಂತ ಹೇಳಿದ್ರಿಪ್ಪ? ಹಾ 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 ಹಾ
ಒಂದೇ ದಿನದಾಗ ಹೆಂಗ ನಾಶ ಆಗ್ತೈತ್ರಿ, ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಿ ಅಂತ ನಾನು ಕೇಳಿದೀನಿ ನಾ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಡುಗೆಗೆ ಉಪ್ಪು ಹಾಕಿರೋ ರುಚಿ ಆಗ್ತೈತಿ ಅನ್ನೋದು ಯಾವ ರೀತಿ ಗ್ಯಾರಂಟಿ ನಿನಗದಲ್ಲ, ಈ ಪಾರಮಾರ್ಥಿಕದ ಸೇವೆಯಲ್ಲಿ ಕೀರ್ತನೆ ಭಜನೆಯಲ್ಲಿ ತಲ್ಲೀನಾಗಿದ್ದೇ ಕರೆ ಐತಪ್ಪ ಅಂದ್ರ ಹಿಂದೆ ಮಾಡಿರ್ತಕ್ಕಂಥ ಪಾಪದ ಗಂಟ ನಾಶ ಆಗ್ತೈತಿ ಅನ್ನೋದು ಗ್ಯಾರಂಟಿ ನನಗೂ ಐತೆ ಅಂದತ್ತ ಬಂಧುಗಳು, ಗ್ಯಾರಂಟಿ ಐತೆ ಅಂದ.
ಹಾ ಹಾ ಸೇವಾದಲ್ಲಿ ಹಾ ಹೌದು. ಹಳೆ ಅದ ನೋಡಿ.
ಹೌದಿಲ್ಲ?
ಹೌದು ಹೌದು.
ಅದಕ್ಕಾಗಿ ಇವತ್ತು ಏನೋ ಮಾಡ್ಬೇಕಾದ್ರೆ ನಮ್ಗೆ ಆತ್ಮವಿಶ್ವಾಸ ಇರಬೇಕು.
ಹಾ ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಒಂದು ದಿನ ನನ್ನವ್ವ ತಾಯಿ ಜಗತ್ತ ದೇವಿಯ ಮುಂದೆ ನೀವೆಲ್ಲರೂ ಪೌಳ್ಯಾಗಕ್ಕೆ ಪೌಳ್ಯಾಗ ಬಂದು ಕೂತೀರಿ.
ಕೂತೀರಿ.
ಇವತ್ತು ಒಂದು ದಿನ ಆಕೆ ಮ್ಯಾಲ ಶ್ರದ್ಧಾ ಭಕ್ತಿ ನಂಬಿಕೆ ವಿಶ್ವಾಸ ನಿಮ್ಮ ಮನೆ ಕಡೆಗೆ ಲಕ್ಷ್ಯ ಕೊಡ್ಲಾರ್ದನೆ ಒಂದು ದಿನ ನೀವು ಕುಂತು ಕೇಳಿದ್ದೆ ಆಯ್ತಪ್ಪ ಅಂದ್ರ ಹಿಂದ ಮಾಡಿರ್ತಕ್ಕಂಥ ಪಾಪದ ಗಂಟ ನಾಶ ಆಗ್ತೈತಿ ಅನ್ನುವಂಥ ಜ್ಞಾನಿಗಿರ್ತಕ್ಕಂಥ ಕೈ ಎತ್ತಿ ಮಾತು ಹೇಳ್ಯಾನಲ್ಲ, ಹಂಗ ನಾವು ಕೂಡ ಸಬದೊಳಗ ಮಾತು ಹೇಳಿ ಅದಕ್ಕೆ ಬಹಳ ಮಾತಾಡಿ ದೈವಿಕ ಬ್ಯಾಸರಾಗುವುದು ಬೇಡ.
ಹಾ ಹಾ ಹೌದು ಹೌದು. ಹೌದು. ಹೇಳಿ. ಹೌದು ಹೌದು.
ಈಗಾಗಲೇ ಸರ್ಜೋಡಿ ಕಲಾವಂತರು ವಿಷಯ ಮಾತಾಡಿರು.
ಮಾತಾಡ್ಯಾರಿಪ್ಪ.
ಏನು ಮಾತಾಡಿದ್ರು?
ಏನ್ ಮಾತಾಡ್ಯಾರಿಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಆ ಮುಮ್ಮೆಟ್ಟ ಗುಡ್ಡಕ್ಕೆ ಬರೋದಕ್ಕಿಂತ ಮುಂಚಿತವಾಗ ಏಳು ಯುಗದಾಗ ಭಕ್ತಿ ಮಾಡಿದ, ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧನಸ್ಕೊಂಡ.
ಹಾ ಹೌದು ಹೌದು. ಹಾ
ನಡಹಟ್ಟಿ ನಾಗರಾಯಗೌಡನ ಮಗಳ ಪದ್ಮಾವತಿನ ಅಮೋಘ ಸಿದ್ಧ ಲಗ್ನ ಆಗಬೇಕಾರ ಅಮೋಘ ಸಿದ್ಧಾಗಿರ್ತಕ್ಕಂಥ ಮುಪ್ಪಾನ ಮುದುಕನ ವೇಷ ತೊಟ್ಟ ನಡಹಟ್ಟಿ ನಾಗರಾಯಗೌಡನ ಮನೆಗೆ ಕನ್ಯಾ ಕೇಳಕ್ ಹೋದ.
ಹಾ ಹೋದ್ರಿಪ್ಪ.
ಅನ್ನ ಕತಿ ಹೇಳಿದ.
ಹೇಳಿದ್ರಿಪ್ಪ.
ಕನ್ಯಾ ಕೇಳಕ್ ಹೋದಂತ ಸಂದರ್ಭದೊಳಗ ನಡಹಟ್ಟಿ ನಾಗರಾಯಗೌಡ ಕೇಳಿದ, ಕನ್ಯಾ ಯಾರಿಗೆ ಬೇಕಾಗ್ಯದ ಅಂತ ಕೇಳಿದವ.
ಏನಾತ್ರಿಪ್ಪ? ಏನಂತ ಕೇಳಿದ್ರಿ? ಹೌದು ಹೌದು.
ನಿನ್ನ ಮೊಮ್ಮಗನಿಗೆ ಬೇಕೋ ಏನ ನಿನ್ನ ಮಗನಿಗೆ ಬೇಕೋ ಅಂತೇಳಿ ಕೇಳಿದಾಗ, ಯಪ್ಪ ನನ್ನ ಮೊಮ್ಮಗನಿಗೆ ಇಲ್ಲ ನನ್ನ ಮಗನಿಗೂ ಇಲ್ಲ, ಕನ್ಯಾ ನನಗೆ ಬೇಕಾಗ್ಯದ ಅಂದೇವ ಅಮೋಘ ಸಿದ್ಧ.
ಹಾ ಹಾ. ಹೌದು ಹೌದ್ರಿಪ್ಪ.
ನಿನ್ನಂತ ಮುಪ್ಪನ ಮುದುಕಗ ನನ್ನ ಮಗಳ ಕೊಟ್ಲ, ಬಾಯಾಗ ಜೊಲ್ಲ ಸೊರ್ತದ, ಕೈಯಾಗ ಕೋಲ್ ಹಿಡಿದಿದಿ, ನಡ ಭಾಗ್ಯದ, ತಲ್ಯಾನ ಕೂದಲ ಬೆಳ್ಳಗೆ, ಇಂಥ ಮುಪ್ಪನ ಮುದುಕಗ ನನ್ನ ಮಗಳನ್ನ ಕೊಡ್ಲತ್ತ ತಿರಸ್ಕಾರ ಮಾಡಿದ.
ಹಾ ಹಾ. ಹಾ ಹಾ. ತಲೆಯನ್ ಕೂದ್ಲು ಬೆಳಗಾಗ್ಯಾವ, ಹಾ ಹಾ.
ಮುಂದ ನಡಹಟ್ಟಿ ನಾಗರಾಯಗೌಡಗ ಕಂಟಕ್ ಹತ್ತಿ.
ಕಂಟಕ ಹತ್ತಿರಿಪ್ಪ.
ಹೌದಿಲ್ಲ?
ಹೌದು.
ನಡಹಟ್ಟಿ ನಾಗರಾಯಗೌಡ ಕಂಟಕ್ ಹತ್ತಿ ಬೇಬಿ ಫಾತಿಮಾನ ಹೋಗಿ ಕೇಳಿದ್ರು.
ಹಾ ಹಾ.
ದೇವರು ಕೇಳಿದಂತ ಸಂದರ್ಭದಾಗ ಬೇಬಿ ಫಾತಿಮಾ ಮಾತು ಹೇಳಿದ್ರು.
ಏನಂತ ಹೇಳಿದ್ರಿಪ್ಪ?
ನಿಮ್ಮ ಮನೆಯೊಳಗ ಬಂದಿರತಕ್ಕಂತ ಕಂಟಕ ಬ ಬಯಲಾಗಬೇಕಾದ್ರ ಜಡಿ ಕೂಸಿನ ಬಲಿ ಕೊಡ್ಬೇಕು, ಮಲಕ ಇಸ್ರಿ ಮಲಕ ಹೋಗತ್ತೇಳಿ ಮಾತು ಹೇಳಿಳು.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಮುಂದ ಆಕೆ ಹೆಣ್ಮಗಳು ಯಾಕಂದ್ರೆ ಜಡಿ ಕೂಸಿನ ತಂದ ಆ ನಡಹಟ್ಟಿ ನಾಗರಾಯ ಗೌಡ ಆಗಿರ್ತಕ್ಕಂಥ ಜಡಿ ಕೂಸಿನ ತಂದ ಬಲಿ ಕೊಟ್ಟಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಅದಕ್ಕ ಬಡವಿ ನೀಲಮ್ಮನ ಮಗನ ತಂದ ಜಡಿ ಕೂಸಿಗೆ ಬಲಿ ಕೊಟ್ಟಾರ.
ಹಾ ಹಾ.
ಆ ಕೂಸು ಎಷ್ಟು ವರ್ಷದಿತ್ತು, ಕೂಸಿನ ಹೆಸರೇನ?
ಹೌದು.
ಹೌದಿಲ್ಲ?
ಹೌದು ಹೌದು.
ಪ್ರಶ್ನೆ ಕೇಳಂದಾರ ಸಭಿಕರು.
ಹೌದು.
ಅದಕ್ಕಾಗಿ ಅವ್ರು ಹೇಳಿದ ಪ್ರಕಾರ ಮಾತು ಕೇಳಿದ್ದಾಗ್ಯದ.
ಕೇಳಿದ್ರಿಪ್ಪ.
ಮುಂದಿನ ಸಂದಿನ್ಯಾಗ ಸರ್ಜೋಡಿ ಕಲಾವಿದರು ಏನು ಮಾತಾಡ್ತಾರ ಮಾತಾಡ್ಲಿ, ನಮಗೂ ಸಿದ್ಧಾಟಿಕೆಯೊಳಗೆ ಏನು ಪ್ರಶ್ನೆ ಕೇಳ್ತಾರ ಕೇಳಿ, ಮುಂದೆ ಮಾತಾಡೋಣ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ವಜ್ಜೆ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಕೊಟ್ಟು ಬಿಡು.
ಹಾ. ಹೌದು ಹೌದು. ಕೇಳಿ. ಹೇಳಿ. ಹಾ. ಸರ್, ಕಲಾವಂತರಿಗೆ ಚಾನ್ಸ್ ಕೊಟ್ಬಿಡೋಣ್ರಿ.
ನಾವು ಕೊಡದೆ ಬೇಡತಮ್ಮ, ಅದೇ ಹೋಗ್ತದೆ.